ಚಾರ್ವಿಕ್, ನಾವು ಇದುವರೆಗೂ ತಲಕಟ್ಟಿನಿಂದ ಹಿಡಿದು ಔತ್ವದವರೆಗೆ ಇರ್ತಕ್ಕಂಥ ಸ್ವರಚಿಹ್ನೆಗಳನ್ನೆಲ್ಲ ಅಭ್ಯಾಸ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅಂ ಅದರ ಸ್ವರಚಿಹ್ನೆ ಒಂದು ಸೊನ್ನೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ನಾನು ಕಪ್ಪಣಿಗೆ ಮೇಲೆ ಒಂದು ಸೊನ್ನೆ ಇರ್ತಕ್ಕಂಥ ಪದಗಳನ್ನು ಬರೆದಿದ್ದೀನಿ.
ಹ್ಞೂ
ಅವುಗಳನ್ನು ನೀನು ಒಂದೊಂದಾಗಿ ಬಿಡಿಸಿ ಹೇಳ್ತಾ ಹೋಗಪ್ಪ.
ಹ್ಞೂ ಕಕ್ಕೆಲೆ ಕಾ ಗಕ ಮಗ್ಗು ನಡು ಸುನ್ನಿ ತ ಕಾ ಗುಣಿತ ಅಂ ಒಂದು ಸೊನ್ನೆ ಲಕ ಸೊನ್ನೆ ಲಂಗ ಲಂಗ ಮಕರ ಸೊನ್ನೆ ಮಂಗ ಮಂಗ ಸಕಲ ಸೊನ್ನೆ ಸಂಗ ಸಂಗ ಕಕ ಸೊನ್ನೆ ಕಂದ ಕಂದ ಸಕಲ ಸೊನ್ನೆ ಚಂದ ಚಂದ ಬಕ ಸೊನ್ನೆ ಬಂದ ಮಂದ ಬಕ ಸೊನ್ನೆ ಬಂಡಕ್ಕೆ ತೊಡೆ ಬಂಡೆ ಮಕರ ಸೊನ್ನೆ ಹನ್ ಡಕ್ಕೆ ತೊಡೆ ಹಂಡೆ ಮಕ ಸೊನ್ನೆ ಮಣ್ ಡಕ್ಕೆ ತೊಡೆ ಮಂಡೆ ತಕ ಸೊನ್ನೆ ತನ್ ಡಕ್ಕೆ ತೊಡೆ ತಂದೆ ಮಗನ್ ಮಗನ್ ಸೊನ್ನೆ ಮಂಗ್ ಡಕ್ಕೆ ತೊಡೆ ಮಂದೆ ಹಾಗೂ ಸೊನ್ನೆ ಹಿನ್ ಡಕ್ಕೆ ತೊಡೆ ಹಿಂದೆ. ಕೆ ಎಂ ಚಕಲ ಚ ರೋಸುತ್ತ ತುರ್ವಿಕ್ K M Charvik.
Very good ಮರಿ, ಸೂಪರ್, ಭಾಳ ಚೆನ್ನಾಗಿ ಹೇಳಿದೀಯ. ಒಂದು ಸೊನ್ನೆ ಪದಗಳನ್ನು ಭಾಳ ಸುಲಲಿತವಾಗಿ, ಸರಳವಾಗಿ, ನಿರರ್ಗಳವಾಗಿ ಹೇಳಿದ್ದೀಯ. ಅದಕ್ಕೆ ನಾನು ನಿನಗೆ ತ್ರಿಬ್ಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ಭಗವಂತ ನಿನಗೆ ಒಳ್ಳೇದು ಮಾಡಲಿ.